ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Raghu Bommanar YouTube channel. ನಾನು ಇವತ್ತು ತಂದಿರುವ ವಿಷಯ ಏನೆಂದರೆ, ನಮ್ಮ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು ಬೇಸಿಗೆ ಸಮಯದಲ್ಲೂ ಖಾಲಿ ಕೂರುವುದಿಲ್ಲ. ಅವರು ಹಪ್ಪಳ ಮಾಡಿಕೊಳ್ಳುವುದು, ಸಂಡಿಗೆ ಮಾಡಿಕೊಳ್ಳುವುದು, ಇನ್ನೂ ಇತರ ಕೆಲಸಗಳನ್ನು ಒಟ್ಟೊಟ್ಟಿಗೆ ಒಂದಾದ ನಂತರ ಒಂದರಂತೆ ಅವರು ಮಾಡಿಕೊಳ್ತಾ ಇರ್ತಾರೆ. ಹೀಗೆ ಮಾಡಿಕೊಳ್ಳುವುದರಿಂದ ವರ್ಷ ಪೂರ್ತಿ ಊಟದ ಜೊತೆಗೆ ಹಪ್ಪಳ ನಂಚಿಕೊಳ್ಳುತ್ತಾರೆ. ಹಿಂದೆ ಎಲ್ಲ ಮನೆ ತುಂಬ ಜನರಿರುತ್ತಿದ್ದರು. ಈಗ ಆಧುನಿಕ ಯಂತ್ರಗಳು ಬಂದು ಕಡಿಮೆ ಜನ ಉಪಯೋಗಿಸಿಕೊಂಡು ನಾವು ಹಪ್ಪಳವನ್ನು ಮಾಡಬಹುದಾಗಿದೆ. ಈ ಹಪ್ಪಳ ಮಾಡಿದ ನಂತರ ಒಣ ಹಾಕುವುದಕ್ಕೆ ಬಿಸಿಲಿಗೆ ಹೋಗುತ್ತಾರೆ. ಆ ಬಿಸಿಲಲ್ಲಿ ಕೇವಲ 3 ಗಂಟೆಯಲ್ಲಿ ಹಪ್ಪಳ ಒಣಗುತ್ತವೆ. ಹಾಗೆ ಹಪ್ಪಳ ನೋಡುತ್ತಾ ಕೂರಬೇಡಿ, Raghu Bommanar YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡಿ, ಆಶೀರ್ವದಿಸಿ, ಹರಸಿ. ನಿಮ್ಮ ಒಂದು ಲೈಕಿಂದ ನಮಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ತುಂಬ ಉತ್ತೇಜನ ಸಿಗುತ್ತದೆ. ಇನ್ಯಾಕೆ ತಡ ಮಾಡ್ತಿದ್ದೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಶುಭ ದಿನ.